ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ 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 ಸರ್ ಮಹೇಂದ್ರ ಪಾಯಿಂಟ್ ಒಂದು ಗಾಡಿ ಕಳಿಸಿದ್ರು ಹಾಂ ಸರ್ ಹಾಕಿದ್ರು ಟೆಸ್ಟ್ ಮಾಡಲ್ಲ ಗಾಡಿ ಸರ್ ಎರಡು ಸಾವಿರದ ಹದಿಮೂರು ರೀ ಓನರ್ ಓನರ್ ಸೆಕೆಂಡ್ ಓನರ್ ಸರ್ ಸೆಕೆಂಡ್ ಓನರ್ ಈ ತಗೋ ಅವರು ಓನರ್ ಕರ್ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಓ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಂತ ಹಾ ರನ್ನಿಂಗ್ ಸರ್ ರನ್ನಿಂಗ್ ಈ ಮನೆ ಒಂದು ಒಂದು ತಿಂಗಳು ಆತ್ ಹೆಚ್ಚು ಕಡಿಮೆ ಅದು ಇನ್ಶೂರೆನ್ಸ್ ಕಟ್ಟಿದೆ ಸರ್ ರನ್ನಿಂಗ್ ಇತ್ತು ಸರ್ ಸದ್ಯ ಲೋನ್ ಐತೆ ಗಾಡಿ ಮೇಲೆ ಇದೆ ಹಾ ಸರ್ ಲೋನ್ ಇದೆಯಾ ಲೋನ್ ಏನಿಲ್ಲ ಸರ್ ನಾವು ಸೆಕೆಂಡ್ ಪಾರ್ಟಿ ಇಲ್ಲ ಸರ್ ಲೋನ್ ಏನಿಲ್ಲ ಸರ್ ಅದು ಗಾಡಿ ರನ್ನಿಂಗ್ ಎಷ್ಟು ಇದೆ ಸರ್ 1 ಲಕ್ಷ ಆಗಿದೆ ಸರ್ ಅದು 1 ಲಕ್ಷ ಇದೆ ಹಾ ಸರ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆನಾ ಹಾ ಕಂಡೀಷನ್ ಚೆನ್ನಾಗಿದೆ ಸರ್ ಇದು ಫೀಚರ್ಸ್ ಏನ್ ಬರ್ತಿದೆ ಗಾಡಿದೆ ಒಳಗಡೆ ಫೀಚರ್ಸ್ ಟಾಪ್ ಎಂಡ್ ಗಾಡಿ ಸರ್ ಅದೇ ಹಿಂದೆ ಇದು ಬರ್ತದೆ ಸರ್ ವೈಪರ್ ಸರ್ ಒಳ್ಳೆ ಸೌಂಡ್ ಅದು ಕಂಪನಿ ಹೋಗುದು ಸರ್ ನಾವೇನು ಎಕ್ಸ್ಟ್ರಾ ಏನ ಹಾಕ್ಸಿಲ್ಲ ಸರ್ ಎಲ್ಲಾ ಕಂಪನಿ ಮಹೇಂದ್ರ ಕಂಪನಿ ಹೋಗುದು ಸರ್ ಒಳ್ಳೆ ಫೀಚರ್ಸ್ ಅಂದ್ರೆ ಟಾಪ್ ಎಂಡ್ ಗಾಡಿ ಏನಿದೆ ಅಲ್ಲ ಸರ್ ಆಲ್ಮೋಸ್ಟ್ ಎಲ್ಲ ಬರೋದು ಸರ್ ನಾಲ್ಕು ವಿಂಡೋದ ಇದು ಸರ್ ಅವು ಅವು ಲೋ ಬೀಮ್ ಮಾಡ್ತಲ್ ಸರ್ ನಾಲ್ಕು ಹೋದವು ಸರ್ ಅವು